ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, karnataka ಸರ್ಕಾರದಿಂದ ಹಲವಾರು ಯೋಜನೆಗಳಿಗೆ 2024 ಮತ್ತೆ 25ನೇ ಸಾಲಿನಲ್ಲಿ ಹಲವಾರು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನೋಡ್ತಾ ಇದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಎರಡನೇದಾಗಿ ಸ್ವಾವಲಂಬಿ ಸಾರಥಿ ಯೋಜನೆ, ಮೂರನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಸ್ವಯಂ ಉದ್ಯೋಗ ಸಾಲ ಯೋಜನೆ ಬ್ಯಾಂಕುಗಳ ಸಹಯೋಗದೊಂದಿಗೆ. ಇಲ್ಲಿ ಸ್ವಯಂ ಉದ್ಯೋಗ ಸಾಲ ಯೋಜನೆ ಎರಡು ರೀತಿ ಇದೆ, ಅದು ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ನಾಲ್ಕನೇದಾಗಿ ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಹಾಗೇನೆ ಐದನೇದಾಗಿ ವಿದೇಶಿ ವ್ಯಾಸಂಗ ಸಾಲ ಯೋಜನೆ. ಈ ಎಲ್ಲಾ ಯೋಜನೆಗಳಿಗೂ ಕೂಡ ಅರ್ಜಿಯನ್ನ ಆಹ್ವಾನ ಮಾಡಿದರೆ ನೀವು ಇವಾಗ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಈ 6 ಯೋಜನೆಗಳಿಗೆ 4 ಅಭಿವೃದ್ಧಿ ನಿಗಮದ ಕಡೆಯಿಂದ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಆ 4 ಅಭಿವೃದ್ಧಿ ನಿಗಮಗಳು ಯಾವುವು, ಯಾರೆಲ್ಲ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು ಮತ್ತೆ ಈ ಒಂದು 6 ಯೋಜನೆಗಳ ಬಗ್ಗೆನೂ ಕೂಡ ತಿಳಿಸ್ತೀನಿ. ಕೊನೆಯ ದಿನಾಂಕ ಯಾವಾಗ, ಇದ್ರ ಬಗ್ಗೆ ಇರುವಂತಹ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮುಂಚಿತವಾಗಿ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಶುರು ಮಾಡೋಣ. ಮೊದಲನೇದಾಗಿ 6 ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ 6 ಯೋಜನೆಗಳ ಬಗ್ಗೆ ಮುಖ್ಯವಾಗಿ ಏನೇನು ಅಂಶ ಬರುತ್ತೆ ಅದನ್ನ ಮಾತ್ರ ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ಒಂದೊಂದು ಯೋಜನೆಗಳ ಬಗ್ಗೆನೂ ಕಂಪ್ಲೀಟ್ ಆಗಿ ಹೇಳ್ತಾ ಹೋದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ನೀವು ಆ ಒಂದು ವಿಡಿಯೋವನ್ನ ತುಂಬಾ ಲೆಂತ್ ಇದ್ರೆ ಆ ಒಂದು ವಿಡಿಯೋವನ್ನ ನೀವು ನೋಡೋದು ಇಲ್ಲ ಅಂತ ನಮ್ಗೆ ಗೊತ್ತು. ಸೊ ಹಾಗಾಗಿ ತುಂಬಾ ಶಾರ್ಟ್ ಆಗಿ ಮುಖ್ಯವಾಗಿರುವಂತಹ ಅಂಶವನ್ನ ಹೇಳ್ತೀನಿ. ನಿಮ್ಗೆ ಯಾವ್ದಾದ್ರೂ ಒಂದು ಯೋಜನೆಗಳ ಬಗ್ಗೆ, ಯಾವ್ದಾದ್ರು ಒಂದು ಯೋಜನೆಯ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಸೊ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿಗೆ ಯಾವ್ದು ಕಾಮೆಂಟ್ ಬಂದಿರುತ್ತೆ ಆ ಒಂದು ಯೋಜನೆಯ ಬಗ್ಗೆ ನಾನು ನಿಮ್ಗೆ ಸಪರೇಟ್ ವಿಡಿಯೋ ಮಾಡ್ತೀನಿ. ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಈ 6 ಯೋಜನೆಗಳ ಬಗ್ಗೆ ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಸೊ ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಸ್ವತಃ ಉದ್ಯಮವನ್ನ ಮಾಡೋದಕ್ಕೆ, ಅಂದ್ರೆ ಸ್ವಂತ ಉದ್ಯೋಗವನ್ನ ಮಾಡೋದಕ್ಕೆ, ಅದು ಕೃಷಿ ಚಟುವಟಿಕೆಯಲ್ಲಾಗಿರ್ಬೋದು ಅಥವಾ ವ್ಯಾಪಾರ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು. ಸೊ ಈ ರೀತಿಯಾಗಿ ನೀವು ಸ್ವಂತ ಒಂದು ದುಡಿಮೆಯನ್ನ ಮಾಡೋದಕ್ಕೆ, ಸ್ವಯಂ ಉದ್ಯೋಗವನ್ನ ಸ್ಥಾಪನೆ ಮಾಡೋದಕ್ಕೆ ಇಲ್ಲಿ ಸಾಲ ಮತ್ತೆ ಸಹಾಯಧನ ಅಂದ್ರೆ ಸಬ್ಸಿಡಿ ಕೂಡ ಸಿಗುತ್ತೆ. ಸೊ ಸಾಲ ಎಷ್ಟು ಸಿಗುತ್ತೆ ಅಂತ ನೋಡಿದ್ರೆ ಇಲ್ಲಿ ನಿಮ್ಗೆ 50,000 ರೂಪಾಯಿಂದನೂ ಕೂಡ ಸಿಗುತ್ತೆ, ಹಾಗೇನೆ ಗರಿಷ್ಠವಾಗಿ 2 ಲಕ್ಷ ರೂಪಾಯಿವರೆಗೂ ಸಿಗುತ್ತೆ. ಸೊ ಓಕೆನಾ, 50,000 ರೂಪಾಯಿಂದ 2 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಾಲ ಸಿಗುತ್ತೆ. ಮತ್ತೆ ಇದರಲ್ಲಿ ಸಬ್ಸಿಡಿನೂ ಕೂಡ ಸಿಗುವಂತದ್ದು. ಸೊ ಇಲ್ಲಿ ಕನಿಷ್ಠ 15ರಿಂದ ಗರಿಷ್ಠ 30% ವರೆಗೂ ಸಬ್ಸಿಡಿ ಸಿಗುತ್ತೆ. ಸೊ 50,000 ನೀವು ಒಂದು ಸಾಲವನ್ನ ತಗೊಳ್ತೀರಾ ಅಂತಂದ್ರೆ ಅದರಲ್ಲಿ ಶೇಕಡ 30ರಷ್ಟು ಗರಿಷ್ಠ 10,000 ಸಹಾಯಧನ ಇರುತ್ತೆ. ಅಂದ್ರೆ 30% ಗರಿಷ್ಠವಾಗಿ 10,000 ಸಹಾಯಧನ ಅಂದ್ರೆ ಸಬ್ಸಿಡಿ ಇರುತ್ತೆ. ಇನ್ನು ಉಳಿದಂತಹ ಅಮೌಂಟ್ ಅನ್ನ ನೀವು 4% ಬಡ್ಡಿ ದರದಂತೆ ನೀವು ಮರುಪಾವತಿ ಮಾಡ್ಬೇಕಾಗುತ್ತೆ. ಅದಕ್ಕೆ ನಿಮ್ಗೆ 3 ವರ್ಷ ಟೈಮ್ ಇರುತ್ತೆ. ಸೊ ಇಲ್ಲಿ ಇದು ಎಕ್ಸಾಂಪಲ್ಗೆ ಹೇಳ್ತಿರುವಂತದ್ದು, ಒಂದ್ ವೇಳೆ ನೀವು 50,000ದಿಂದ 1 ಲಕ್ಷವರೆಗೆ ನೀವು ಸಾಲ ತಗೊಂಡ್ರೆ, 50,000 ಮೇಲೆ ಮತ್ತು 1 ಲಕ್ಷದ ಒಳಗಡೆ ಸಾಲ ತಗೊಂಡ್ರೆ, ಸೊ ನಿಮ್ಗೆ ಅಲ್ಲಿ ಗರಿಷ್ಠ 20% ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ಅಮೌಂಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಗರಿಷ್ಠವಾಗಿ 20,000 ರೂಪಾಯಿ ನಿಮ್ಗೆ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ ಅಮೌಂಟ್ ಅನ್ನ ನೀವು 4% ಬಡ್ಡಿ ದರದಂತೆ ನೀವು ಮರುಪಾವತಿಯನ್ನ ಮಾಡ್ಬೇಕಾಗುತ್ತೆ. 3 ವರ್ಷ ಅದಕ್ಕೂ ಕೂಡ ಟೈಮ್ ಇರುತ್ತೆ. ಇನ್ನು ನೀವೇನಾದ್ರೂ 1 ಲಕ್ಷ ಮೇಲೆ ಹಾಗೇನೆ 2 ಲಕ್ಷದ ಒಳಗಡೆ ಗರಿಷ್ಠವಾಗಿ ಮ್ಯಾಕ್ಸಿಮಮ್ ಅಲ್ಲಿ ಇಲ್ಲಿ 2 ಲಕ್ಷ ಕೊಡ್ತಾರೆ, ಮಿನಿಮಮ್ 50,000 ರೂಪಾಯಿ ಕೊಡ್ತಾರೆ. ಸೊ 1 ಲಕ್ಷದಿಂದ 2 ಲಕ್ಷ ರೂಪಾಯಿ ನೀವೇನಾದ್ರೂ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ತಗೊಂಡ್ರೆ ನಿಮ್ಗೆ ಇಲ್ಲಿ 15% 20,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಕನಿಷ್ಠವಾಗಿ ಗರಿಷ್ಠವಾಗಿ 30,000 ರೂಪಾಯಿವರೆಗೂ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ ಅಮೌಂಟ್ ಅನ್ನು ನೀವು 4% ಬಡ್ಡಿ ದರದೊಂದಿಗೆ ನೀವು 3 ವರ್ಷಗಳಲ್ಲಿ ಆ ಒಂದು ಸಾಲವನ್ನ ಮರುಪಾವತಿ ಮಾಡ್ಬೇಕು. ಇಲ್ಲಿ ಇಂಟ್ರೆಸ್ಟ್ ರೇಟ್ ನೋಡ್ಕೊಂಡ್ರೆ ತುಂಬಾ ಕಡಿಮೆ ಇದೆ, ಸೊ ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ. ಸೊ ಈ ಒಂದು ಸಾಲ ಮತ್ತೆ ಸಹಾಯಧನ ನಾನು ಅವಾಗಲೇ ಹೇಳ್ದಂಗೆ ಕೃಷಿ ಅವಲಂಬಿತ ಚಟುವಟಿಕೆಗಳು, ವ್ಯಾಪಾರ ಚಟುವಟಿಕೆಗಳು, ಅದು ವ್ಯಾಪಾರ ಚಟುವಟಿಕೆಗಳಲ್ಲಿ ಯಾವ್ದು ಬೇಕಾದ್ರೂ ಆಗಿರ್ಬೋದು. ಮತ್ತೆ ಸೇವಾ ವಲಯ, ಸರ್ವಿಸ್ ಸೆಕ್ಟರ್ ಅಲ್ಲೂ ಕೂಡ ಈ ಒಂದು ಯೋಜನೆಯಿಂದ ನಿಮ್ಗೆ ಸಾಲ ಸಿಗುತ್ತೆ, ಹಾಗೇನೆ ಸಹಾಯಧನನೂ ಕೂಡ ಸಿಗುತ್ತೆ. ಇದು ಮೊದಲನೇ ಆದಂತ ಯೋಜನೆ. ನೀವೇನಾದ್ರೂ ಒಂದು ಸ್ವಂತ ಉದ್ಯಮವನ್ನ, ವ್ಯಾಪಾರವನ್ನ ಸ್ಥಾಪನೆ ಮಾಡ್ಬೇಕು ಇದ್ದೀರಾ ಅಂತಂದ್ರೆ ಈ ಒಂದು ಯೋಜನೆಯಿಂದ ನೀವು ಸಾಲ ಮತ್ತೆ ಸಬ್ಸಿಡಿ ಕೂಡ ಅಂದ್ರೆ ಸಹಾಯಧನವನ್ನು ಕೂಡ ಪಡಿಬಹುದು. ಇದು ಮೊದಲನೇದು. ಇನ್ನು ಎರಡನೇದು ನೋಡೋದಾದ್ರೆ, ಇನ್ನು ಮುಂದಿನ ಯೋಜನೆ ಹೆಸರು ಏನು ಅಂತ ನೋಡೋದಾದ್ರೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಅಂತ. ಇದು ಹೆಸರೇ ಹೇಳೋ ರೀತಿ ಇದು ರೈತರಿಗೆ ಸಿಗುವಂತಹ ಯೋಜನೆ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬಿಟ್ಟು ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದ, ಸೊ ಇದನ್ನ ನೋಡ್ಬೇಡಿ, ಇಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಂತ ಈ ಒಂದು ಪೇಜ್ ಅನ್ನ ಓಪನ್ ಮಾಡಿ ಇಟ್ಕೊಂಡಿದೀನಿ. ಸೊ ಇದು ಯಾವ ಯಾವ ಒಂದು ಅಭಿವೃದ್ಧಿ ನಿಗಮದ ಕಡೆಯಿಂದ ಸಿಗುತ್ತೆ ಅಂತ ನಿಮ್ಗೆ ಈ ಒಂದು ಯೋಜನೆಗಳ ಬಗ್ಗೆ ಹೇಳಿದ ಆದ್ಮೇಲೆ ನಿಮ್ಗೆ ಹೇಳ್ತೀನಿ. ಸೊ ಓಕೆನಾ, ನೀವು ಇಲ್ಲಿ ಕಾನ್ಸಂಟ್ರೇಷನ್ ಮಾಡಿ. ಸೊ ಓಕೆನಾ, ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಜಮೀನುಗಳಿಗೆ, ಅಂದ್ರೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರ ಜಮೀನುಗಳಿಗೆ ನೀರಾವರಿ ಸೌಲಭ್ಯವನ್ನು ಕೊಡುವಂತಹ ಯೋಜನೆ ಆಗಿರುತ್ತೆ ಇದು. ಇಲ್ಲಿ ಕೊಳವೆ ಬಾವಿಯನ್ನ ಸರ್ಕಾರದಿಂದಲೇ ಕೊರೆಸಿ, ಸೊ ಅದಕ್ಕೆ ಒಂದು ಎಲೆಕ್ಟ್ರಿಸಿಟಿ ಸಪ್ಲೈ ಅನ್ನು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಮಾಡಿ ಕೊಡ್ತಾರೆ. ಸೊ ಓಕೆನಾ, ಇಲ್ಲಿ ಒಂದು ಘಟಕದ ವೆಚ್ಚ ಬಂದ್ಬಿಟ್ಟು, ಇಲ್ಲಿ ಒಂದು ಘಟಕದ ವೆಚ್ಚ ಇಲ್ಲಿ ಏರಿಯಾ ವೈಸ್ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಸೊ ಬೆಂಗಳೂರು ನಗರ ಮತ್ತೆ ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ತುಮಕೂರು ಜಿಲ್ಲೆಗಳಲ್ಲಿ 4,75,000 ಒಂದು ಘಟಕದ ವೆಚ್ಚ ಇರುತ್ತೆ. ಸೊ ಇದರಲ್ಲಿ ವಿದ್ಯುದೀಕರಣ ವೆಚ್ಚ ಅಂತ ಹೇಳ್ಬಿಟ್ಟು ಮತ್ತೆ ಕೊಳವೆ ಬಾವಿಗೆ ಅಂತ ಹೇಳ್ಬಿಟ್ಟು 75,000 ರೂಪಾಯಿಯನ್ನ ಎಸ್ಕಾಂಗೆ ಪಾವತಿ ಮಾಡ್ತಾರೆ, ಅಂದ್ರೆ ಎಸ್ಕಾಂಗೆ ಪಾವತಿ ಮಾಡ್ತಾರಂತೆ. ಸೊ ಇನ್ನು ಉಳಿದಂತಹ ಜಿಲ್ಲೆಗಳಿಗೆ 3,75,000 ರೂಪಾಯಿಗಳು ಒಂದು ಘಟಕದ ವೆಚ್ಚ ಇರುತ್ತೆ. ಅಂದ್ರೆ ಒಂದು ಬೋರ್ವೆಲ್ ಅನ್ನ ಕೊರೆಯೋದಕ್ಕೆ, ಅಂದ್ರೆ ನೀರಾವರಿ ಸೌಲಭ್ಯವನ್ನ ಒಂದು ಜಮೀನಿಗೆ ಮಾಡೋದಕ್ಕೆ ಎಷ್ಟು ವೆಚ್ಚ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ಘಟಕದ ವೆಚ್ಚ ಅಂತಂದ್ರೆ. ಸೊ ಇದರಲ್ಲಿ ವಿದ್ಯುದೀಕರಣಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಉಳಿದಂತಹ ಜಿಲ್ಲೆಗಳ ವಿದ್ಯುದೀಕರಣ ಅಂತ ಹೇಳ್ಬಿಟ್ಟು 75,000ಗಳನ್ನ ಎಸ್ಕಾಂಗೆ ಪಾವತಿ ಮಾಡ್ತಾರಂತೆ. ಸೊ ನೀವು ಇಲ್ಲಿರೋದನ್ನ ನೋಡ್ಬೇಡಿ, ಸೊ ಇಲ್ಲೇ ಒಂಥರ ಇದೆ, ನೀವು ಒಂಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ಬೇಡಿ. ಇಲ್ಲಿ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಸೊ ಓಕೆನಾ, ಇಲ್ಲಿ ಏನು ಹೊಸದಾಗಿ ಏನು ಸರ್ಕಾರದಿಂದ ಅಪ್ಡೇಟ್ ಅನ್ನ ಬಿಟ್ಟಿದಾರಲ್ಲ, ಸರ್ಕಾರದಿಂದ ಇವಾಗ ಏನು ಒಂದು ಅರ್ಹತೆಗಳು ಮತ್ತೆ ಏನೇನು ಹೊಸದಾಗಿ ಏನು ರಿನ್ಯೂವಲ್ ಮಾಡಿದಾರಲ್ಲ, ಅದನ್ನ ನಿಮ್ಗೆ ಹೊಸದಾಗಿ ಬಂದಿರುವಂತ ಅಪ್ಡೇಟ್ ಅನ್ನ ಹೇಳ್ತಾ ಇದೀನಿ. ಸೊ ಇಲ್ಲಿ ನೋಡಿ ಡಿಸೈಡ್ ಮಾಡೋದಕ್ಕೆ ಹೋಗ್ಬೇಡಿ, ಇನ್ನೂ ಕೂಡ ಅಪ್ಡೇಟ್ ಅವರು ಮಾಡಿಲ್ಲ. ಇನ್ನು ನೆಕ್ಸ್ಟ್ ನೀರಾವರಿ ಸೌಲಭ್ಯ ಕೊಡುವಂತಹ ಈ ಒಂದು ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಏನಿದೆ, ಸೊ ಈ ಒಂದು ಘಟಕ ಕಂಪ್ಲೀಟ್ ಆಗಿಲ್ಲ ಅಂತಂದ್ರೆ, ಅಂದ್ರೆ ಇವಾಗ ನೀವು ಒಂದು ಜಮೀನಿಗೆ ಒಂದು ಬೋರ್ವೆಲ್ ಅನ್ನ ಅಥವಾ ನೀರಾವರಿ ಸೌಲಭ್ಯನ ಪಡ್ತಿದ್ದೀರಾ, ಸೊ ಅದೇನಾದ್ರು ಒಂದ್ ವೇಳೆ ಕಂಪ್ಲೀಟ್ ಆಗ್ಲಿಲ್ಲ ಅಂತಂದ್ರೆ ಅದು ಯಾವುದೇ ಕಾರಣದಿಂದ ಆಗಿರ್ಬೋದು. ಒಂದ್ ವೇಳೆ ಕಂಪ್ಲೀಟ್ ಆಗಿಲ್ಲ ಅಂತಂದ್ರೆ, ಸೊ ಅಂದ್ರೆ ನೀರ್ ಸಿಕ್ಕಿಲ್ಲ ಅಥವಾ ಯಾವುದೇ ಒಂದು ಕಾರಣದಿಂದ ಅದು ಇನ್ಕಂಪ್ಲೀಟ್ ಆಯ್ತು, ಪೂರ್ಣ ಆಗ್ಲಿಲ್ಲ ಅಂತಂದ್ರೆ ಅವಾಗ ನೀವು ಪೂರ್ತಿ ಘಟಕದ ವೆಚ್ಚ ಏನಿರುತ್ತೆ ಅದನ್ನ ನೀವು ಸಾಲ ತೀರಿಸುವಂತ ಅವಶ್ಯಕತೆ ಇಲ್ಲ. ಕೇವಲ ನೀವು 50,000 ರೂಪಾಯಿ ಸಾಲ ಬರುತ್ತೆ. ಸೊ ಅದನ್ನ ನೀವು 4% ಬಡ್ಡಿ ದರದಲ್ಲಿ ಮರುಪಾವತಿಯನ್ನ ಮಾಡ್ಬೇಕಾಗುತ್ತೆ. ನೀವು ಪೂರ್ತಿ ಘಟಕದ ವೆಚ್ಚವನ್ನ ಮರುಪಾವತಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಜಿಲ್ಲೆಗಳಿಗೆ ಕನಿಷ್ಠ 1 ಎಕರೆ ಜಮೀನು ಇರಬೇಕು. ಅಂದ್ರೆ ಯಾರು ಅಪ್ಲೈ ಮಾಡ್ತಾರೆ ಅವರಿಗೆ 1 ಎಕರೆ ಜಮೀನು ಇರಬೇಕು. ಸೊ ಹಾಗೇನೆ ಉಳಿದ ಜಿಲ್ಲೆಗಳಲ್ಲಿ, ಉಳಿದ ಈ ಜಿಲ್ಲೆಗಳು ಬಿಟ್ಟು ಉಳಿದಂತಹ ಜಿಲ್ಲೆಗಳಲ್ಲಿ ಕನಿಷ್ಠ 2 ಎಕರೆ ಜಮೀನು ಇರಬೇಕು. ಸಣ್ಣ ಮತ್ತೆ ಅತಿ ಸಣ್ಣ ರೈತರಾಗಿರ್ಬೇಕು. ಸೊ ಇದಿಷ್ಟು ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ. ಇನ್ನು ಮುಂದಿನ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಸ್ವಾವಲಂಬಿ ಸಾರಥಿ ಯೋಜನೆ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ, ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಟ್ಯಾಕ್ಸಿ ಅಂದ್ರೆ 4 ಚಕ್ರದ ವಾಹನವನ್ನ ಖರೀದಿ ಮಾಡೋದಕ್ಕೆ ನಿಮ್ಗೆ ಸಾಲ ಮತ್ತೆ ಸಹಾಯಧನ ಸಿಗುತ್ತೆ. ಸೊ ಇದರಲ್ಲಿ ಸಹಾಯಧನ ಎಷ್ಟು ಹೆಚ್ಚಿಗೆ ಸಿಗುತ್ತೆ ಅಂತಂದ್ರೆ ಸಬ್ಸಿಡಿ ಹೆಚ್ಚಿಗೆ ಸಿಗುತ್ತೆ. ಎಷ್ಟು ಅಂತ ನೋಡೋದಾದ್ರೆ 50% ವರೆಗೂ ಸಿಗುತ್ತೆ. ಸೊ ಮತ್ತೆ ಗರಿಷ್ಠವಾಗಿ 3 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಸೊ ಏನಕ್ಕೆ ಈ 4 ಚಕ್ರದ ವಾಹನ ಖರೀದಿ ಮಾಡೋದಕ್ಕೆ ಇಷ್ಟು ಸಹಾಯಧನ ಕೊಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಮತ್ತೆ ಸಾಲವನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸೊ ನೀವು ಆ ಒಂದು ವೆಹಿಕಲ್ ಅನ್ನ ತಗೊಂಡು ದುಡಿಮೆಯನ್ನ ಮಾಡೋದಕ್ಕೆ, ಅಂದ್ರೆ ಟ್ಯಾಕ್ಸಿ ಆಗಿರ್ಬೋದು, ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಅಥವಾ ಪ್ಯಾಸೆಂಜರ್ ಆಟೋ ಆಗಿರ್ಬೋದು, ಮತ್ತೆ ಟಾಟಾ ಏಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಆ ಒಂದು ವಾಹನದಿಂದ ನೀವೇನಾದ್ರೂ ದುಡಿಮೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಆ ಒಂದು ವಾಹನವನ್ನ ಖರೀದಿ ಮಾಡೋದಕ್ಕೆ ನಿಮ್ಗೆ ಸಹಾಯಧನ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು 3 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಹಾಗೇನೆ 50%, ಗರಿಷ್ಠವಾಗಿ 50% ವರೆಗೂ ನಿಮ್ಗೆ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಇಲ್ಲಿ 50% ವರೆಗೂ ಸಬ್ಸಿಡಿ ಸಿಗುವಂತ ಯೋಜನೆ ಯಾವ್ದಾದ್ರು ಇದೆ ಅಂತ ನೋಡೋದಾದ್ರೆ ಈ 6 ಯೋಜನೆಗಳಲ್ಲಿ ಇದೊಂದೇ. ಸೊ ಓಕೆನಾ? ಸೊ ಹಾಗಾಗಿ ಇದು ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ವೆಹಿಕಲ್ ಅನ್ನ ತಗೊಂಡ್ರೆ 4 ವೀಲರ್ ಅನ್ನ ತಗೊಂಡು ನೀವೇನಾದ್ರೂ ಒಂದು ಬಿಸ್ನೆಸ್ ಅನ್ನ ಮಾಡ್ಬೇಕು, ನನ್ನ ಸ್ವಂತ ಉದ್ಯೋಗವನ್ನ ಮಾಡ್ಬೇಕು, ನಾನು ಟ್ಯಾಕ್ಸಿ ಓಡಿಸ್ಬೇಕು, ಅಥವಾ ಒಂದು ಯಾವ್ದೋ ಗೂಡ್ಸ್ ವೆಹಿಕಲ್ ಅನ್ನ ತಗೊಂಡು ನಾವು ಅದರಲ್ಲಿ ಒಂದು ದುಡಿಮೆಯನ್ನ ಮಾಡ್ತೀವಿ ಅಂತ ನೋಡಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಎಕ್ಸಾಂಪಲ್ಗೆ ನೀವು ತಗೊಳ್ಳುವಂತಹ ವೆಹಿಕಲ್ ಒಂದು 6 ಲಕ್ಷ ರೂಪಾಯಿ ಇದೆ ಅಂತ ನೋಡೋದಾದ್ರೆ ಇಲ್ಲಿ 6 ಲಕ್ಷ ರೂಪಾಯಲ್ಲಿ 3 ಲಕ್ಷ ಇಲ್ಲಿ ಅಭಿವೃದ್ಧಿ ನಿಗಮದ ಕಡೆಯಿಂದ ಅಂದ್ರೆ ಸರ್ಕಾರದಿಂದ ನಿಮ್ಗೆ ಉಚಿತವಾಗಿ ಸಿಗುತ್ತೆ ಸಬ್ಸಿಡಿ ರೂಪದಲ್ಲಿ, ಅಂದ್ರೆ ಸಹಾಯಧನದಲ್ಲಿ. ಇನ್ನು 3 ಲಕ್ಷ ರೂಪಾಯಿಯನ್ನ ಮಾತ್ರ ನೀವು ಮರುಪಾವತಿಯನ್ನ ಮಾಡಬೇಕಾಗಿರುತ್ತೆ. ಸೊ ಅಂತಹ ಒಂದು ಯೋಜನೆ ಆಗಿರುತ್ತೆ. ಈ ಎಕ್ಸಾಂಪಲ್ಗೆ ಹೇಳ್ತಿರುವಂತ ನೀವು ಎಷ್ಟು ಬೆಲೆ ಅಂದ್ರೆ ಯಾವ ಬೆಲೆಯ ವೆಹಿಕಲ್ ಬೇಕಾದ್ರೂ ತಗೋಬಹುದು, ಅದಕ್ಕಿಂತ ಕಮ್ಮಿ ತಗೋಬಹುದು ಅಥವಾ ಜಾಸ್ತಿ ತಗೋಬಹುದು. ಬಟ್ ನಿಮ್ಗೆ ಮ್ಯಾಕ್ಸಿಮಮ್ ಆಗಿ 3 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಸೊ ಓಕೆನಾ? ಸೊ ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಡೀಪ್ ಆಗಿ ಹೋಗೋದಕ್ಕೆ ಹೋಗಲ್ಲ, ಅಂದ್ರೆ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ, ವಿಡಿಯೋ ತುಂಬಾ ಲೆಂತ್ ಆಗುತ್ತೆ, ನಿಮಗೂ ಕೂಡ ಬೋರ್ ಆಗುತ್ತೆ. ಸೊ ಹಾಗಾಗಿ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಏಜ್ ಲಿಮಿಟ್ ಬಂದ್ಬಿಟ್ಟು 21ರಿಂದ 45 ವರ್ಷದ ಒಳಗಡೆ ಇರಬೇಕಾಗುತ್ತೆ, ಮತ್ತೆ DL ಇರಬೇಕಾಗುತ್ತೆ. ಸೊ ಓಕೆನಾ, ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ 21ರಿಂದ 45 ವರ್ಷದ ಒಳಗಡೆ ಇರಬೇಕು, ಮತ್ತೆ ನಿಮ್ಮ ಹತ್ರ DL ಇರಬೇಕು. ಸೊ ಇದಿಷ್ಟು ಸ್ವಾವಲಂಬಿ ಸಾರಥಿ ಯೋಜನೆ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ ಆಗಿ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿಗೆ ಯಾವ್ದು ಕಾಮೆಂಟ್ ಬರುತ್ತೆ ಸೊ ಅದ್ರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋವನ್ನ ಮಾಡಿ ನಿಮ್ಗೆ ತಿಳಿಸ್ತೀನಿ. ಇನ್ನು ಮುಂದಿನ ಯೋಜನೆ ಬಗ್ಗೆ ನೋಡೋದಾದ್ರೆ ಅರಿವು ಶೈಕ್ಷಣಿಕ ಸಾಲ ಯೋಜನೆ. ಸೊ ಇದು ನಿಮ್ಮ ಹೈಯರ್ ಎಜುಕೇಶನ್ಗೆ ಇಲ್ಲಿ ಸಾಲ ಸಿಗುತ್ತೆ, ಎಜುಕೇಶನ್ ಲೋನ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ವೃತ್ತಿಪರ ಶಿಕ್ಷಣ ಅಂದ್ರೆ MBBS, MD, MS, BE, BTech, ME, MTech. So ಈ ರೀತಿಯಾಗಿ ಹೈಯರ್ ಎಜುಕೇಶನ್ಗೆ ಇಲ್ಲಿ ಸರ್ಕಾರದಿಂದ ಸಾಲ ಸಿಗುತ್ತೆ. ಸೊ 50,000 ರೂಪಾಯಿಯಿಂದ 5 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಾಲ ಸಿಗುತ್ತೆ. ಇಲ್ಲಿ ನಿಮ್ಮ ಒಂದು ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ 6 ತಿಂಗಳ ನಂತರ ನೀವು ಅದನ್ನ ಮರುಪಾವತಿ ಮಾಡಬೇಕು. ಅಂದ್ರೆ ನೀವು ಇವಾಗ 3 ವರ್ಷದ ಒಂದು ಕೋರ್ಸ್ ಅನ್ನ, ಈ ಒಂದು ಸಾಲವನ್ನ ಪಡ್ಕೊಂಡು ಒಂದು ಕೋರ್ಸ್ ಅನ್ನ ಮುಗಿಸಿದಿರಾ. ಸೊ ಅದಾದ್ಮೇಲೆ ನಿಮ್ಗೆ 6 ತಿಂಗಳು ಟೈಮ್ ಇರುತ್ತೆ, ಅದಾದ್ಮೇಲೆ ನೀವು ಮರುಪಾವತಿಯನ್ನ ಮಾಡ್ಬೇಕಾಗ್ತಾ ಹೋಗುತ್ತೆ. ಸೊ ಎಷ್ಟು ಅಂತ ನೋಡೋದ್ರಲ್ಲಿ ಇಂಟ್ರೆಸ್ಟ್ ತುಂಬಾ ಕಡಿಮೆ ಇರುವಂತದ್ದು, ಕೇವಲ 2% ಮಾತ್ರ ಇಲ್ಲಿ ಇಂಟ್ರೆಸ್ಟ್ ಇರುವಂತದ್ದು. 2% ಇಂಟ್ರೆಸ್ಟ್ ಜೊತೆಗೆ ನೀವು ಆ ಒಂದು ಹಣವನ್ನ ಅಂದ್ರೆ ಸಾಲವನ್ನ ನೀವು ಮರುಪಾವತಿ ಮಾಡ್ಬೇಕಾಗುತ್ತೆ. ಮತ್ತೆ CET NEET ಮೂಲಕ ಆಯ್ಕೆ ಆಗಿರ್ಬೇಕು. ಇನ್ನು ಮುಂದಿನ ಯೋಜನೆ ಬಗ್ಗೆ ನೋಡೋದಾದ್ರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಬ್ಯಾಂಕುಗಳ ಸಹಕಾರದೊಂದಿಗೆ ಅಂದ್ರೆ ಸಹಯೋಗದೊಂದಿಗೆ. ಸೊ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಬೇರೆ, ಸ್ವಯಂ ಉದ್ಯೋಗ ಸಾಲ ಯೋಜನೆ ಬೇರೆ. ಸೊ ಇದು ಬ್ಯಾಂಕುಗಳ ಸಹಯೋಗದೊಂದಿಗೆ ಕೊಡುವಂತ ಯೋಜನೆ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂತಂದ್ರೆ ಇದು ಬ್ಯಾಂಕ್ಗಳ ಸಹಯೋಗದೊಂದಿಗೆ ಕೊಡುವಂಥದ್ದು, ಬ್ಯಾಂಕ್ ಮುಖಾಂತರ ನಿಮ್ಗೆ ಸಾಲ ಸಿಗುತ್ತೆ ಇದರಲ್ಲಿ. ಸೊ ಓಕೆನಾ, ಅದು ಡಿಫ್ರೆನ್ಸ್. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸಣ್ಣ ಪ್ರಮಾಣದ ಅಂದ್ರೆ ವ್ಯಾಪಾರ ಆಗಿರ್ಬೋದು, ಉದ್ದಿಮೆ ಆಗಿರ್ಬೋದು, ಗುಡಿ ಕೈಗಾರಿಕೆ ಆಗಿರ್ಬೋದು, ಸೇವಾ ಕ್ಷೇತ್ರದಲ್ಲಿ ಅಂದ್ರೆ ಸರ್ವಿಸ್ ಸೆಕ್ಟರ್ ಅಲ್ಲಿ, ಕೃಷಿ ಆಧಾರಿತ ಚಟುವಟಿಕೆಗಳು ಮುಂತಾದವುಗಳಲ್ಲಿ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೆ ಸಣ್ಣ ಮಟ್ಟದಲ್ಲಿ ಸೊ ನಿಮ್ಗೆ ಇಲ್ಲಿ ಸಾಲ ಸಿಗುತ್ತೆ. ಸೊ ಅದರ ಜೊತೆಗೆ ಸಹಾಯಧನನು ಕೂಡ ಸಿಗುತ್ತೆ, ಸಬ್ಸಿಡಿನೂ ಕೂಡ ಸಿಗುವಂತದ್ದು. ಸೊ ಎಷ್ಟು ಅಂತ ನೋಡೋದಾದ್ರೆ 20% ಇಂದ 33% ವರೆಗೂ ಸಬ್ಸಿಡಿ ಸಿಗುತ್ತೆ. ಅಮೌಂಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ 1 ಲಕ್ಷ ರೂಪಾಯಿವರೆಗೂ ಇಲ್ಲಿ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಅಲ್ಲಿ ಕಡಿಮೆ ಸಿಗ್ತಾ ಇತ್ತು ಸಬ್ಸಿಡಿ ಅಂತಂದ್ರೆ ಪರ್ಸೆಂಟ್ ಮಾತ್ರ ಸಿಗ್ತಾ ಇತ್ತು. ಅಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಅಂತಂದ್ರೆ 30% ಮಾತ್ರ ಸಿಗ್ತಾ ಇತ್ತು, ಅಂದ್ರೆ 30,000 ರೂಪಾಯಿವರೆಗೂ ಮಾತ್ರ ಸಿಗ್ತಾ ಇತ್ತು. ಹಾಗೇನೆ ಅಲ್ಲಿ ಒಂದು ಲಿಮಿಟ್ ಇತ್ತು, ಅಲ್ಲಿ 2 ಲಕ್ಷ ರೂಪಾಯಿವರೆಗೂ ಮಾತ್ರ ನೀವು ಸಾಲವನ್ನ ಪಡ್ಕೋಬಹುದು. ಸೊ ಓಕೆನಾ, ಸೊ ಇಲ್ಲಿ ಹಾಗೆಲ್ಲ ನೀವು 2 ಲಕ್ಷಕ್ಕಿಂತ ಜಾಸ್ತಿ ಸಾಲವನ್ನ ಪಡ್ಕೋಬಹುದು. ಸೊ ಅದರ ಜೊತೆಯಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿಲಿ ಸಹಾಯಧನ ಅಂದ್ರೆ ಸಬ್ಸಿಡಿ ಕೂಡ ಸಿಗುತ್ತೆ. ಸೊ ಈ ಒಂದು ಸಾಲ ನಿಮ್ಗೆ ಬ್ಯಾಂಕ್ಗಳ ಮುಖಾಂತರ ಸಿಗುತ್ತೆ. ಸೊ ಈ ಸಬ್ಸಿಡಿ ಏನಿದೆ ಅಭಿವೃದ್ಧಿ ನಿಗಮದ ಕಡೆಯಿಂದ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಸೊ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋರ್ಗೆ ವಯಸ್ಸಿನ ಮಿತಿ ಬಂದ್ಬಿಟ್ಟು 18ರಿಂದ 55 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಸೊ ನಿಮ್ಗೇನಾದ್ರೂ 2 ಲಕ್ಷ ರೂಪಾಯಿಗಿಂತ ಜಾಸ್ತಿ ಒಂದು ಬಜೆಟ್ ಬೇಕು ಅಂತಂದ್ರೆ, ಅಂದ್ರೆ ಇನ್ನು 2 ಲಕ್ಷ ರೂಪಾಯಿಗಿಂತ ಜಾಸ್ತಿ ಸಾಲ ಬೇಕು, ನಮ್ದು 2 ಲಕ್ಷ ರೂಪಾಯಿಗಿಂತ ಜಾಸ್ತಿ ಕಾಸ್ಟ್ ಆಗುತ್ತೆ ನಮ್ಮ ಒಂದು ವ್ಯಾಪಾರಕ್ಕೆ, ನಮ್ಮ ಒಂದು ಉದ್ದಿಮೆಗೆ ಅಂತ ನೋಡೋದಾದ್ರೆ, ಸೊ ನೀವು ಈ ಒಂದು ಯೋಜನೆಯಿಂದ ಅಂದ್ರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಈ ಒಂದು ಯೋಜನೆಯಿಂದ ನೀವು 2 ಲಕ್ಷಕ್ಕಿಂತ ಜಾಸ್ತಿ ಸಾಲ ಮತ್ತೆ ಅದರ ಜೊತೆಗೆ ಸಬ್ಸಿಡಿಯನ್ನು 1 ಲಕ್ಷ ರೂಪಾಯಿವರೆಗೂ ಸಬ್ಸಿಡಿಯನ್ನು ಕೂಡ ಪಡ್ಕೋಬಹುದು. ನೆಕ್ಸ್ಟ್ ಮುಂದಿನ ಯೋಜನೆ ಬಗ್ಗೆ ನೋಡೋದಾದ್ರೆ ವಿದೇಶಿ ವಿದ್ಯಾಭ್ಯಾಸ ಸಾಲ ಯೋಜನೆ. ಸೊ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಸ್ಟಡಿ ಮಾಡುವಂತ ಅಂದ್ರೆ ಓದುವಂತಹ ವಿದ್ಯಾರ್ಥಿಗಳಿಗೆ ಸಾಲ ಸಿಗುತ್ತೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸೊ PhD ಮತ್ತೆ post doctorate, master degree, so ಈ ಒಂದು ಕೋರ್ಸ್ ಅನ್ನ ಮಾಡುವಂತವ್ರಿಗೆ ಸೊ ಈ ಒಂದು ಯೋಜನೆಯಿಂದ ವಿದೇಶಿ ವಿದ್ಯಾಭ್ಯಾಸ ಸಾಲ ಯೋಜನೆ ಅಂತ ಸಿಗುತ್ತೆ. ನೀವು ಇಲ್ಲಿ ನೋಡ್ತಿರಬಹುದು, ವಿದೇಶದಲ್ಲಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನು ಮಾಡಬಯಸುವಂತಹ ವಿದ್ಯಾರ್ಥಿಗಳಿಗೆ, ಪದವಿ ಅಥವಾ ಸ್ನಾತಕೋತ್ತರ ಪದವಿ ಅಂತಂದ್ರೆ ಸೊ ಇಂಜಿನಿಯರಿಂಗ್ ಆಗಿರ್ಬೋದು, ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, management and commerce, science and technology, agricultural and allied science, ಮತ್ತೆ medicine, humanities and social sciences. So ಈ ರೀತಿಯಾದಂತಹ ಕೋರ್ಸ್ಗಳಲ್ಲಿ ಪದವಿ ಮತ್ತೆ ಸ್ನಾತಕೋತ್ತರ ಕೋರ್ಸ್ ಅನ್ನ ಮಾಡಬಯಸುವಂತ ಅಂದ್ರೆ ಓದೋದಕ್ಕೆ ಹೋಗುವಂತ ವಿದ್ಯಾರ್ಥಿಗಳಿಗೆ, ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಸಾಲ ಸಿಗುತ್ತೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಒಳ್ಳೆ ವಿಷಯ ಏನು ಅಂತ ನೋಡೋದಾದ್ರೆ 20 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಆದ್ರೆ ಇಲ್ಲಿ ಯಾವುದೇ ಬಡ್ಡಿ ಇರೋದಿಲ್ಲ, ಶೂನ್ಯ ಬಡ್ಡಿ ಇರುತ್ತೆ. ಸೊ ನೀವು 20 ಲಕ್ಷ ರೂಪಾಯಿವರೆಗೂ ಸಾಲವನ್ನ ಪಡಿಬಹುದು, ಆದ್ರೆ ನೀವು ಬಡ್ಡಿ ಇರೋದಿಲ್ಲ. ನೀವು ಬಡ್ಡಿ ರಹಿತವಾಗಿ ಈ ಒಂದು ಸಾಲವನ್ನ ಮರುಪಾವತಿ ಮಾಡಬಹುದು. ಓಕೆ ಸ್ನೇಹಿತರೆ, 6 ಯೋಜನೆಗಳ ಬಗ್ಗೆ ಗೊತ್ತಾಯ್ತು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡೀಟೇಲ್ ಆಗಿರುವಂತಹ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮುಖಾಂತರ ಕೇಳಿ. ಹೆಚ್ಚಿಗೆ ಯಾವ್ದು ಕಾಮೆಂಟ್ ಬರುತ್ತೆ ಸೊ ಅದಕ್ಕೆ ಒಂದು ಸಪರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಸೊ ಹಾಗಾದ್ರೆ ಯಾರ್ಯಾರೆಲ್ಲ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು, ಯಾವ ಅಭಿವೃದ್ಧಿ ನಿಗಮದ ಕಡೆಯಿಂದ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ karnataka ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮುದಾಯದವರು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೆಕ್ಸ್ಟ್ ಎರಡನೇದಾಗಿ karnataka ವಿಶ್ವಕರ್ಮ ಸಮುದಾಯದವರು ಕೂಡ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಿಶ್ವಕರ್ಮ ಸಮುದಾಯದವರು ಯಾರ್ಯಾರು ಅಂತ ನಿಮ್ಗೆ ಎಲ್ಲ ಗೊತ್ತೇ ಇರುತ್ತೆ. ಸೊ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ನೀವು ನೋಡ್ಕೋಬಹುದು, ಆ ಒಂದು ಲಿಸ್ಟ್ ಇದೆ. ಈ ಒಂದು ಲಿಸ್ಟ್ ಅಲ್ಲಿ ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ವಿಶ್ವಕರ್ಮ ಸಮುದಾಯಕ್ಕೆ ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ನೀವು ಕೂಡ ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇನ್ನು ಮುಂದಿನ ಅಭಿವೃದ್ಧಿ ನಿಗಮ ಯಾವುದು ಅಂತ ನೋಡೋದಾದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯ ಸಮುದಾಯದವರು ಕೂಡ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಕಡೆಯಿಂದ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇನ್ನು ನಾಲ್ಕನೇದು ಕೂಡ ಇರುವಂತದ್ದು karnataka ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ. ಈ ಒಂದು ಅಭಿವೃದ್ಧಿ ನಿಗಮದ ಕಡೆಯಿಂದನೂ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ನೀವೇನಾದ್ರೂ ಈ 4 ಸಮುದಾಯಕ್ಕೆ ಸೇರಿದವರಾಗಿದ್ರೆ, ಅಂದ್ರೆ ಮೊದಲನೇದಾಗಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯ, ವಿಶ್ವಕರ್ಮ ಸಮುದಾಯ, ಅಂಬಿಗರ ಚೌಡಯ್ಯ ಸಮುದಾಯ ಮತ್ತೆ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದವರಾಗಿದ್ರೆ ನೀವು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಎಲ್ಲಿ ಮತ್ತೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನೋಡಿದ್ರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡಿದ್ರೆ karnataka 1, ಗ್ರಾಮ 1, ಬೆಂಗಳೂರು 1, ಹಾಗೇನೆ karnataka 1 ಕೇಂದ್ರಗಳಲ್ಲಿ ನೀವು ಈ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು 31/8 ಅಂದ್ರೆ ಆಗಸ್ಟ್ 31ನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಇರುತ್ತೆ. ಓಕೆ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡಿಬೇಕು ಅಂತಂದ್ರೆ ಡೈಲಿ ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾ ಇರಿ. ಸೊ ಮುಂದಿನ ವಿಡಿಯೋದಲ್ಲಿ ನೀವು ಏನಾದರೂ ಡೌಟ್ ಅನ್ನ ಕಾಮೆಂಟ್ ಮಾಡಿದ್ರೆ ಅದಕ್ಕೆ ಉತ್ತರವನ್ನ ಕೊಡ್ತೀನಿ. So thank you for watching.